ನನ್ನ ಬಚಾವ್ ಮಾಡಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು ಐ ಡೋಂಟ್ ಹೊಸ ಸ್ಕಾರ್ಪಿಯೋ ಅದಲ್ಲ ಸತ್ರ ಪರವಾಗಿಲ್ಲ ಮಣ್ಣು ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ ಬಟ್ ಈ ವ್ಯವಸ್ಥೆ ಬದಲಾಗಬೇಕು ಈ ವ್ಯವಸ್ಥೆ ಬದಲಾಗಬೇಕು ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡಲೇಬೇಕು ಕಾರಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ನಾವು ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದ್ರು ಪತಕಕ್ಕೆ ಮಾಡುದು ಅಂತ ಓಕೆ ಐ ಅನ್ಸೋಣ ಮೈ ಎಂಟೈರ್ ಫ್ಯಾಮಿಲಿ ಆಸ್ ಬಿನ್ ಅಟ್ಯಾಕ್ಟೈರ್ ಫ್ಯಾಮಿಲಿ ಆಸ್ ಬಿನ್ ಅಟ್ಯಾಕ್ಡ ಹ ಇದೇನ್ರಿ ಇದ ಕರ್ನಾಟಕ ಸಿ ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದ್ಯಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇಸ್ ಕರ್ನಾಟಕ ಇಸ್ ವಾಚಿಂಗ್ ಇದನ್ನ ಕರ್ನಾಟಕ ಅಂತ ಹೇಳ್ತಾರ ಥೇಟು ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ ಮನ್ ಮ್ಯಾನ್ಗೆ ದೊಣ್ಣೆ ಮಚ್ಚಲು ಹೊಡೆದ್ರು ದೇ ಹಿಟ್ ಅಸ್ ಇನ್ನ ದೊಣ್ಣೆ ಮಚ್ಚು ರಿಂಗ್ಗಳಲ್ಲಿ ನಮಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮಗೆ ಸತ್ರೂ ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಇಲ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಇದ್ದೇ ನನ್ಗೆ ಪ್ರಾಣ ಪರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರೋ ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂತ ನಾಚಿಕೆ ಗೇಡಿನ ವ್ಯವಸ್ಥೆಯನ್ನು ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಹ್ಮ್ ಇಂತ ದರಿದ್ರ ವ್ಯವಸ್ಥೆ ನಾವು ಬದುಕಬೇಕಲ್ವಾ ಆಯ್ತು ಡಸಂಟ್ ಮ್ಯಾಟರ್ ನಾವೆಲ್ಲ ಏನು ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ ಇವನ್ ಸರ್ಕಾರಕ್ಕೂ ಬಿಡಲ್ಲ ಬಟ್ ದ ಒನ್ಲಿ ಥಿಂಗ್ ವಾಟ್ ಐ ಆಸ್ಕ್ ಇಸ್ ಈ ತರ ವ್ಯವಸ್ಥೆ ನಾವು ಒدಿಕತಾ ಇದಿರಲ್ಲ ಸರ್ ನೀನು ಪುಟ್ ವಾಚರ್ ಸರಿ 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 ಆನ್ ಸರಿ ಆನ್ ಸರ್ ಅದು ಮೊದಲು ಸ್ವಲ್ಪ ಅರ್ಥ ಆಗ್ಲಿ ಇಲೇ ಸರ್ ನೀನು ದ ಕರ್ನಾಟಕ should know ಓಕೆ ಒಬ್ಬ ಧೋನಿ ಮಾರ್ತಾ ಇದ್ದೋನ ಹಾ ಈ ರೀತಿ ಹ ರಕ್ತ ಇಟ್ಸ್ ಅನ್ ಅಟಂಪ್ಟ್ ಅಟಂಪ್ಟ್ ಕಿಲ್ಮಿ ಮುಂದೆ ಹಾಕ್ಲಿ ಆಗ್ತಾ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡಿ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಹ್ಮ್ ಏನ್ ಹೇಳ್ಬೇಕು ಅಂದ್ರೆ ಅವರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತೇಳಬೇಕು ದ್ ಒನ್ ದಾರ್ ಅಗೇನ್ಸ್ಟ್ ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಬಿಡಿ ಸಿಡಿಂಗಿನ ಪೊಲೀಸ್ ಸ್ಟೇಷನ್ ಮಗನೂ ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರನ್ನು ಭಿಕ್ಷೆನೂ ಕೇಳಕ್ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟು ಹೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲೋಗ್ತಾ ಇದೆ ಯಾ ಯಾರು ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಪೊಲೀಸ್ ಅವರು ನೋಡ್ಲೇಬೇಕಾದಂತ ವಿಚಾರ ಈಗ ನಮಗೇನು ನಾವೇ ನಮ್ಮ ಅಪ್ಪ ಅಮ್ಮ ಅಂತ ಪ್ರಾಣ ಓಕೆ ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೆ ಏನ್ ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಒನ್ಲಿ ಥಿಂಗ್ ಎಸ್ ಇಂತ ಅನ್ಯಾಯ ಮಾಡೋರ್ಗೆ ನಾವುಗಳು ಹ್ಮ್ ಪ್ರಾಣ ನಾವು ಪ್ರಾಣ ಕೊಡ್ಬೇಕಾ ಅವಶ್ಯಕತೆ ಇದೆಯಾ ನೋ ಲಾ ಅಂಡ್ ಆರ್ಡರ್ ನೋ ಲಾ ಅಂಡ್ ಆರ್ಡರ್ ನೋಡಿ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ತೋರಿಸು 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 ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ ತೋಸ್ ಕೈ ತೋಸ್ ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮ್ಗೇನು ಸಮಸ್ಯೆ ಇಲ್ಲ ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬೇಡ್ಕೊಳ್ಳೋ ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ ವಿ ಶುಡ್ ವಿ ಶುಡ್ ವಿ ವಿ ವಿಲ್ ಸ್ಟ್ಯಾಂಡಾಗಿ ಇನ್ ದಿಸ್ ವಿ ವಿಲ್ ಸ್ಟ್ಯಾಂಡಾಗೆ ಇನ್ ದಿಸ್ ಆ ಏ